Good evening. ಈ ಆಧುನಿಕ ಯುಗದ ಮಾನವರಿದ್ದಾರಲ್ಲ, ಸರ್ಕಸ್ನೊಳಗಿನ ಪ್ರಾಣಿಗಳಿದ್ದಂಗೆ. ಅವರು ಚಾಟಿಗೆ ರಿಂಗ್ ಮಾಸ್ಟರ್ ಚಾಟಿ ಹಿಡ್ಕೊಂಡು ನಿಂತಾಗ ಹೆದರ್ಕೊಳ್ತಾವಲ್ಲ ಪ್ರಾಣಿಗಳು, ಹಾಗೆ ಇವತ್ತಿನ ಮನುಷ್ಯ ಜಡ ವಸ್ತುವಾದಂಥ CC ಕ್ಯಾಮ್ರಾಕ್ಕೆ ಹೆದರ್ಕೊಂಡು ಬದುಕುವಂಥ ಕಾಲ ಇದು. ಮೇಲೊಬ್ಬ ಇದ್ದಾನೆ, ನಮ್ಮನ್ನೆಲ್ಲ ನೋಡ್ತಾ ಇದ್ದಾನೆ, ನಮ್ಮನ್ನು ಗಮನಿಸ್ತಾನೆ ಇದ್ದಾನೆ ಅನ್ನೋದನ್ನು ಮರ್ತು ಬಿಡ್ತೀವಿ. CC ಕ್ಯಾಮ್ರಾದೊಳಗೆ ಎಲ್ಲಿ ನಮ್ಮೆಲ್ಲ ಕಿತಾಪತಿಗಳು ಕಂಡು ಬರ್ತಾವೇನೋ ಅಂಥೇಳಿ ಹೆದರ್ಕೊಂಡು ಶೋ ಅಪ್ ಮಾಡಲಿಕ್ಕೆ ನಾವು ಹಪಾಹಪಿ ಮಾಡ್ತಾ ಇರ್ತೀವಿ ಈಗಿನ ಕಾಲದ ಜನ. ಪ್ರತಿಯೊಬ್ಬನೊಳಗೆ ಇರುವಂಥ ಪ್ರಾಣಶಕ್ತಿ, ಜ್ಞಾನಶಕ್ತಿ, ಪ್ರಾಣಶಕ್ತಿ, ಆತ್ಮಶಕ್ತಿ, ಗಾನಶಕ್ತಿ, ಧ್ಯಾನಶಕ್ತಿ, ಮೌನಶಕ್ತಿಗಳು ಇವೆಲ್ಲ ಮನುಷ್ಯನ ವ್ಯಕ್ತಿತ್ವದ ವರ್ಚಸ್ಸಿನಿಂದ ಬರುವಂತಹ ರುಮಾಲುಗಳಿದ್ದಂಗೆ. ಈ ರುಮಾಲುಗಳು ಕಳಚಿ ಬೀಳಬಾರ್ದು. ಹಿಂದೊಂದು ಕಾಲ ಇತ್ತು, ರುಮಾಲು ಕಳಚಿ ಬಿದ್ದರೆ ಪ್ರಾಣ ಹೋದಂಗೆ, ಮಾನ ಹೋದಂಗೆ ಅನ್ನುವಂಥ ಮಾತಿತ್ತು ಹಿಂದೆ. ನಾವು ಇವನ್ನೆಲ್ಲ ಮರೆತು ಆ ಕ್ಯಾಮ್ರಾಗಳಿಗೆ ಹೆದರ್ಕೊಂಡು ಬದುಕುವಂಥ ಪ್ರಾಣಿಗಳ ಥರ ಇದ್ದೀವಲ್ಲ. ಬದುಕಿನೊಳಗೆ ನಡೆಯುವಂಥ ಸೂಕ್ಷ್ಮಾತಿ ಸೂಕ್ಷ್ಮ ಆಗು ಹೋಗುಗಳನ್ನೆಲ್ಲ ಚಾಚೂ ತಪ್ಪದೆ ವಿಶೇಷವಾಗಿ ವಿಚಿತ್ರವಾಗಿ ಗಮನ ಕೊಟ್ಟು ನಮ್ಮನ್ನು ಸರ್ವತಾ ಸದಾ ಆ ದೇವರು ಪರಮಾತ್ಮ ನೋಡ್ತಾನೆ ಇದ್ದಾನೆ ಅನ್ನೋದನ್ನು ಮರೆತು ನಾವು ಪ್ರಾಣಿಗಳ ಹಾಗೆ ವರ್ತನೆ ಮಾಡೋದೊಂದು ವೈಚಿತ್ರ ಅನ್ನಿಸ್ತಿದೆ ಈ ಕಾಲಕ್ಕೆ. ಅದಕ್ಕೋಸ್ಕರ ಒಬ್ಬರು ಗುರೂಜಿ ಹೇಳ್ತಾರೆ, ಈ ಜಗತ್ತಿನೊಳಗೆ ಪೊಲೀಸರೇ ಇಲ್ಲದೆ ಇದ್ದರೆ ಹೆಂಗಿರ್ತಿತ್ತು ಜಗತ್ತು, ಕಚೇರಿಗಳು ಇಲ್ಲ ಅಂತಂದಿದ್ರೆ ಹೆಂಗಿರ್ತಿತ್ತು, ನಮ್ಮನ್ನು ಯಾರೂ ಕಂಡಮ್ ಮಾಡೋರಿಲ್ಲ, ಸತ್ಯ ನ್ಯಾಯ ಧರ್ಮ ಈ ಮಾರ್ಗದಲ್ಲಿ ಚುರುಕಾಗಿರ್ತಿದ್ವೇನೋ ನಾವು. ಪೊಲೀಸರಿಲ್ಲ, ಕಚೇರಿಗಳಿಲ್ಲ, ಕೋರ್ಟ್ಗಳಿಲ್ಲ, ಕಾನೂನುಗಳಿಲ್ಲ ಅಂತಂದರೆ ಇವನ್ನೆಲ್ಲ ಪಾಲಿಸ್ತಿದ್ವೇನೋ? ಇಲ್ಲ, ಖಂಡಿತ ಇಲ್ಲ. ಯಾಕಂದರೆ ಮನುಷ್ಯ ಸ್ವಯಂ ಆಗಿ ಏನನ್ನೂ ಪಾಲಿಸೋಕೆ ಸಿದ್ಧನಿಲ್ಲ. ಸ್ವಯಂ ಶಿಸ್ತು ಅನ್ನುವಂಥದ್ದು ವ್ಯಕ್ತಿತ್ವಕ್ಕೆ ಒಂದು ಮೆರುಗು. ಬಟ್ ನಾವು ಅದನ್ನು ಮಾಡೋಕೆ ತಯಾರೇ ಇಲ್ಲ ಯಾರೂ. ಬರೀ ನಾವು ಹೆದರಿಕೆ, ಇನ್ನೊಬ್ಬರ ಹೆದರಿಕೆಯಿಂದ ಅದೇನೋ ಆನೆ ಒಂದು ಅಂಥ ದೊಡ್ಡ ಪ್ರಾಣಿ ಸಣ್ಣ ಅಂಕುಶಕ್ಕೆ ಹೆದರ್ದಂಗೆ ಇಂಥ ವ್ಯಕ್ತಿತ್ವ, ಘನ ವ್ಯಕ್ತಿತ್ವ ಇರುವಂಥ ಮನುಷ್ಯ ಆ ಸಣ್ಣದಾದಂಥ ಜಡ ವಸ್ತು ಕ್ಯಾಮ್ರಾಕ್ಕೆ ಹೆದರ್ಕೊಂಡು ಬದುಕೋ ಹಂಗಾಗಿದೆ ಅಲ್ಲ. ಇದಕ್ಕಿಂತ ಬೇರೆ ವಿಪರ್ಯಾಸ ಇನ್ನೇನಿದೆ ಹೇಳ್ರಿ ಬದುಕಿನೊಳಗೆ. ಈ ಮಾತು ಯಾಕೆ ಅಂತಂದರೆ, ನಾವು ಅದೆಷ್ಟು ಸಭ್ಯರು ನಮ್ಮೊಳಗೆ ನಾವು ಅವಲೋಕನೆ ಮಾಡ್ಕೋಬೇಕಾಗಿದೆ. ನಾವು ಏನು ಬೆಳಗ್ಗೆ ಎದ್ದಾಕ್ಷಣ ರಾತ್ರಿವರೆಗೂ 108 ಕೆಲಸ ಕಾರ್ಯಗಳಿಗೋಸ್ಕರ ಅಲ್ದಾಡ್ತಾ ಇರ್ತೀವಿ, ಏನೇನೋ ಮಾಡ್ತಾ ಇರ್ತೀವಿ. ಹೋಗಿ ಬರುವ ಕಡೆಗಳಲ್ಲೆಲ್ಲ ನಮ್ಮ ಸಭ್ಯತೆಯ ಅಳತೆಮಾನ ಹೇಗಿರುತ್ತದೆ, ಇದನ್ನು ನಾವೇ ನಮ್ಮೊಳಗೆ ನಾವು ಅವಲೋಕನೆ ಮಾಡ್ಕೋಬೇಕು. ಸಿಗ್ನಲ್ಗಳಿರೋ ಕಡೆ ಅದೆಷ್ಟು ಶಿಸ್ತನ್ನು ಪಾಲಿಸ್ತೀರಿ, ನಿಯಮಗಳನ್ನು ಪಾಲಿಸ್ತೀರಿ. ಆಚೆ ಈಚೆ ನೋಡಿಕೊಂಡು ಸಿಗ್ನಲ್ ಇದ್ದರೂ ಕೂಡ ಹಂಗೇನು ಹೋಗ್ಬಿಡೋ ಅಂಥ ಚಾಳಿ ನಮ್ಮೆಲ್ಲರಿಗೂ ಇದೇನೆ.
ನಮ್ಮನ್ನು ರಕ್ಷಣೆ ಮಾಡಬೇಕಾದಂತಹ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಭಕ್ಷಕರಾಗಿ, ಮಕ್ಕಳ ಬದುಕನ್ನು ತಿದ್ದಿ ತೀಡಬೇಕಾದಂಥ ಶಿಕ್ಷಕರು ಕೂಡ ರಾಕ್ಷಸರಾಗಿ, ಇವತ್ತಿನ ಕಾಲದೊಳಗೆ ಪೋಷಣೆ ಮಾಡಬೇಕಾದಂಥ ತಂದೆ ತಾಯಿಗಳು ಕೂಡ ಅಡ್ಡಗಿಡ್ಡ ದಾರಿ ಹಿಡಿದು ಮಕ್ಕಳಿಗೆ ಅದೇನು ಮಾರ್ಗದರ್ಶನ ಮಾಡಬಲ್ಲೆವು ನಾವು? ಮರ್ತು ಬಿಟ್ಟಿವಿ ನಾವು. ಮೇಲೊಬ್ಬ ನಮ್ಮನ್ನು ನೋಡೋಕಿದ್ದಾನೆ ಅನ್ನೋದನ್ನು ಮರ್ತು ಬಿಟ್ಟು ಏನು ಮಾಡ್ತಾಯಿದ್ದೀವಿ? ನಾವೇನೆಲ್ಲ ಕರ್ಮಗಳನ್ನು ಮಾಡ್ತೀವಲ್ಲ, ಅದು ಒಳ್ಳೆಯದಾಗಿರ್ಬೋದು, ಕೆಟ್ಟದ್ದಾಗಿರ್ಬೋದು. ಅದಕ್ಕೆಲ್ಲವನ್ನು ಪ್ರತಿಫಲವನ್ನು ಅನುಭವಿಸಿನೇ ತೀರಲೇಬೇಕು, ಅನುಭವಿಸೇ ತೀರಬೇಕು ನಾವು. ಒಳ್ಳೇದು ಮಾಡಿದ್ರೆ ಒಳ್ಳೆಯದು, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು. ನಾವು ಆ ಕ್ಷಣ ಆ ತಪ್ಪನ್ನು ಮಾಡಿ ಪಾರಾಗಿರಬಹುದು, ಆದರೆ ದೇವರ ಲೆಕ್ಕದಲ್ಲಿ ಅದು ಶಾಶ್ವತವಾಗಿ ನಮೂದಾಗಿರ್ತದೆ, ವರದಿಯಾಗಿರ್ತದೆ. ಅದರಿಂದ ರೋಗ ರುಜಿನಗಳ ಮೂಲಕ, ನಷ್ಟ ಕಷ್ಟಗಳ ಮೂಲಕ ಅದನ್ನು ಚುಕ್ತಾ ಮಾಡ್ತಾನೆ ದೇವರು. ಅದನ್ನು ಮರೆತು ನಾವು ಮಾಡ್ತೀವಲ್ಲ, ಈ ವೈಜ್ಞಾನಿಕ ಯುಗದೊಳಗೂ ಕೂಡ, ತಾಂತ್ರಿಕ ಯುಗದೊಳಗೂ ಕೂಡ ನಾವು ಕುಕರ್ಮಗಳನ್ನು ಮಾಡೋದು ಬಿಡದೆ, ದೇವರನ್ನೂ ಲೆಕ್ಕಿಸದೆ ಬದುಕುವ ಪರಿ ಇದೆಯಲ್ಲ, ಅದು ಮಾನವನ ಘನತೆಗೆ ಒಂದು ಚ್ಯುತಿ ಅಂತ ಹೇಳ್ಬೋದು. ನೋಡಿರಿ, ನಾವು ಧರ್ಮ ನ್ಯಾಯವನ್ನು ಮೀರಿ ನಿಂತಾಗ ಅನಿರೀಕ್ಷಿತ ಭವಿಷ್ಯತ್ ಕನಸುಗಳಿಂದಲೇ ನಿಲುಕದಂಥ ಸುಸ್ತು ನಮ್ಮನ್ನು ಪೀಡಿಸಬಹುದು. ವೃಥಾ ಭೂತಕಾಲದ ಚಿಂತೆ ಮಾಡಿ ನಾವು ಕೊರಗಿ ನರಳೋ ಹಂಗೆ ಆಗಬಹುದು. ಯಾವುದಾದರೂ ವ್ಯಾಧಿಗಳಿಂದ, ಕೀಳರಿಮೆಯಿಂದ ನಾವು ಬಳಲಬಹುದು. ಅಚಾನಕ್ಕಾಗಿ ಆಸ್ಪತ್ರೆಗೆ ದುಡ್ಡನ್ನು ಕಟ್ಟಿ ನಾವು ಸುಸ್ತಾಗಬಹುದು. ಅಪರಿಚಿತರ ಅನುಮಾನ, ಕಳ್ಳತನ, ಸುಳ್ಳುತನ, ಏನೇನೋ ಅಪವಾದಗಳನ್ನ ಹೊತ್ತು ನಾವು ನರಳುವಂತೆ ದೇವರು ಒಂದಲ್ಲ ಒಂದು ರೀತಿಯಿಂದ ನಮಗೆ ಶಿಕ್ಷೆಗಳನ್ನು ಕೊಟ್ಟೇ ಕೊಡ್ತಾನೆ ಅನ್ನೋದನ್ನು ಮರಿಬಾರ್ದು. ಸರ್ವಶಕ್ತನ ಸರ್ವಶಕ್ತಿಯ ತಪಾಸಣೆ ದಿನ 24 ಗಂಟೆ ಇದ್ದೇ ಇರ್ತದೆ ಕಣ್ಗಾವಲು. ಎಂಥವರನ್ನೂ ಬಿಡೋದಿಲ್ಲ ಈ ಒಂದು ನಮ್ಮ ದೇವರ ಪರೀಕ್ಷೆ ಅಂತೀವಲ್ಲ, ಅದಕ್ಕೋಸ್ಕರ ಅದನ್ನು ನಾವು ಮನಸ್ಸಲ್ಲಿಟ್ಕೊಂಡು ಭಗವಂತನ ಸಾಕ್ಷಿಯಾಗಿ, ಆತ್ಮಸಾಕ್ಷಿಯಾಗಿ ಬದುಕನ್ನು ನಿತ್ಯವೂ ಕ್ಷಣ ಕ್ಷಣವೂ ಆ ಸತ್ಯದ ಮಾರ್ಗದಲ್ಲಿ, ಧರ್ಮದ ಮಾರ್ಗದಲ್ಲಿ ನಡೆಯುವಂಥ ಆಗಬೇಕು. ಅದಕ್ಕೋಸ್ಕರ ನೀವೆಷ್ಟು ಸಭ್ಯರು ಅನ್ನೋದನ್ನು ನಮ್ಮ ಮನಸ್ಸಲ್ಲಿ ನಾವೇನೇ ಇಂಟರಾಸ್ಪೆಕ್ಷನ್ ಮಾಡಿಕೊಂಡಾಗ ಇವೆಲ್ಲವೂ ತಪ್ಪು ಹೋಗ್ಬೋದು. ಬರೀ ಇನ್ನೊಬ್ಬರ ಸಾಕ್ಷಿಯಾಗಿ ಬದುಕಿದಾಗ ತಪ್ಪುಗಳು ನಡೆದು ಬಿಡ್ತಾವೆ. ನಮ್ಮ ಸಾಕ್ಷಿಯಾಗಿ ನಾವೇ ಬದುಕೋದು ಅಂದರೆ ತಪ್ಪುಗಳ ಪ್ರಮಾಣ ಕಡಿಮೆ ಆಗಬಹುದು ಅಂತ ಹೇಳ್ತಾ ಧನ್ಯವಾದ.